ಚಿಕ್ಕ ವಯಸ್ಸಿಂದ ಕ್ಯೂಟಾ ಇಲ್ಲ ಇವಾಗ ಇವಾಗ ಕ್ಯೂಟಾ?
ನೋಡು ನೋಡು ಇದು
ಅಣ್ಣ ತಂಗಿ ಬಾಂಧವ್ಯ ಯಾವಾಗ್ಲೂ ನಾನು ಕಾಣಿಸಿದೆ ಅದ್ರಲ್ಲಿ.
ಅಣ್ಣನಿಂದ ಒಂದೊಳ್ಳೆ ಉಡುಗೊರೆ ಸಿಕ್ಕಿದೆ.
ಈ ವಾರ ವುಮೆನ್ಸ್ ಸ್ಪೆಷಲ್ ಡೇಗೆ ಏನಿಲ್ಲಿ boys vs girls reality show ನಲ್ಲಿ ಇಲ್ಲಿ ಬಾಯ್ಸ್ ಎಲ್ಲ ಗರ್ಲ್ಸ್ಗೆ ಉಡುಗೊರೆ ಕೂಡ ಕೊಟ್ಟಿದ್ದಾರೆ. ಏನಲ್ಲಿ ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ, ಹೆಣ್ಣು ಮಕ್ಕಳನ್ನು ಸಂಭ್ರಮಿಸಲು ಎಷ್ಟು ಉಡುಗೊರೆ ಕೊಟ್ಟರು ಕಮ್ಮಿನೇ ಅಲ್ವಾ ಅಂತ ಕೂಡ ಕೇಳಿದ್ದಾರೆ. ನಿಜವಾಗ್ಲೂ ಕೂಡ ಪ್ರತಿ ದಿವಸ ಇಲ್ಲಿ ಎಲ್ಲರೂ ಕೂಡ ಉಡುಗೊರೆ ಕೊಟ್ಟಿಲ್ಲ ಅಂದರೂ ಕೂಡ ವುಮೆನ್ಸ್ ಡೇ ದಿವಸ ಒಂದು ಸ್ಪೆಷಲ್ ಗಿಫ್ಟ್ ಕೊಟ್ಟರೆ ನಿಜವಾಗ್ಲೂ ಕೂಡ ತುಂಬಾನೇ ಖುಷಿಯಾಗುತ್ತೆ ಅಂತ ಕೂಡ ಹೇಳ್ಬೋದು ಮಹಿಳೆಯರಿಗೆ. ಈ ವಾರ ಇಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಒಳ್ಳೆ ಬಾಂಧವ್ಯ ಕೂಡ ಇಲ್ಲಿ ಬೆಸೀತಿದೆ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಇಲ್ಲಿ ಎಲ್ಲರೂ ಕೂಡ ಗಿಫ್ಟ್ ಕೊಟ್ಟಾಗ ಇಲ್ಲಿ ಸಿಕ್ಕಾಪಟ್ಟೆ ಭಾವುಕರು ಕೂಡ ಆಗ್ತಾರೆ. ನಿಮಗೆ ಗೊತ್ತಿರೋ ವಿಚಾರ, Chitra Kundapur ಅವ್ರಿಗೆ ಇಲ್ಲಿ ರಜತ್ ಅವರು ಇಲ್ಲಿ ಯಾವ ರೀತಿ ಇಬ್ಬರ ನಡುವೆ ಹೋದ ವಾರ ಜಗಳ ಆಯಿತು ಅಂತಂದ್ಬಿಟ್ಟು. ಏನಕ್ಕೆ ಅಂತಂದ್ರೆ ಇಲ್ಲಿ ನಾನು ಬಿಟ್ಟಿ ಬಿದ್ದಿಲ್ಲ ಹಾಗೆ ಹೀಗೆ ಅಂತೆಲ್ಲ ಇಲ್ಲಿ Chitra Kundapur ಅವರು ರಜತ್ ಅವ್ರಿಗೆ ಬೈದಿದ್ರು. ಇಲ್ಲಿ ರಜತ್ ಅವರು ಕೂಡ ಕೇಳಿದ್ರು, ಇಲ್ಲಿ ನಾನೇನು ಅಂಥದ್ದೇನು ಮಾತಾಡಿಲ್ಲ ಅಂತ ಕೂಡ ಇಲ್ಲಿ ರಜತ್ ಅವ್ರು ಹೇಳಿದ್ರು. ಬಟ್ ಇಲ್ಲಿ ವುಮೆನ್ಸ್ ಡೇಗೆ ರಜತ್ ಅವ್ರು ಬಂದ್ಬಿಟ್ಟು Chitra Kundapur ಅವ್ರಿಗೆ ಒಂದು ಸೀರೆ ಕೂಡ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಸೀರೆನ ಇಲ್ಲಿ ಉಡುಗೊರೆಯಾಗಿ ಕೊಟ್ಟ ಮೇಲೆ ಇಲ್ಲಿ ಹೇಳ್ತಾರೆ, ಅಣ್ಣ ತಂಗಿ ಬಾಂಧವ್ಯ ಅನ್ನೋದೇನಿದೆ ನಮ್ಮಿಬ್ಬರ ಮಧ್ಯೆ ನಾನು ಅದನ್ನ ನೋಡಿದ್ದೀನಿ ಅಂತ ಕೂಡ ಇಲ್ಲಿ ರಜತ್ ಅವರು Chitra Kundapur ಅವ್ರಿಗೆ ಹೇಳ್ತಾರೆ. ಗಿಫ್ಟ್ ಕೊಟ್ಟ ಮೇಲೆ ಅವ್ರ ಬಗ್ಗೆ ಒಂದೆರಡು ಮಾತು ಕೂಡ ಆಡಬೇಕು. ಇಲ್ಲಿ Chitra Kundapur ಅವ್ರ ಬಗ್ಗೆ ಇಲ್ಲಿ ರಜತ್ ಅವ್ರು ಹೇಳ್ತಾರೆ, ಇವಳು ತುಂಬ ಓದ್ಬಿಟ್ಟು ತಿಳ್ಕೊಂಡಿದ್ದಾಳೆ ಅಂತ ವ್ಯಕ್ತಿ ಇವಳು, ಅಂದರೆ ತುಂಬ ಓದಿರೋ ವ್ಯಕ್ತಿ, ತುಂಬ ತಿಳ್ಕೊಂಡಿದ್ದಾಳೆ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಏನಿಲ್ಲಿ ಆ ನಂತರ ಟಕ್ಕಂತ ಅಲ್ಲೇ ಹಾಗೆ ಕಾಮಿಡಿ ಮಾಡ್ತಾರೆ, ತುಂಬ ಓದಿ ಓದಿನೇ ಹಿಂಗಾಗ್ಬಿಟ್ಟಿದ್ದಾಳೆ ಅಂತ ಕಾಣಿಸುತ್ತೆ ಅಂತಂದ್ಬಿಟ್ಟು ಇಲ್ಲಿ ರಜತ್ ಅವರು ಇಲ್ಲಿ ಸ್ವಲ್ಪ ಕಾಮಿಡಿ ಕೂಡ ಮಾಡ್ತಾರೆ. ನೀವು ನೋಡಿರೋದು Chitra Kundapur ಅವರು ಎಷ್ಟು ಸಣ್ಣಕ್ಕಿದ್ದಾರೆ ಅಂತಂದ್ಬಿಟ್ಟು. ಇಲ್ಲಿ ಅವ್ರು ತುಂಬ ಕೂಡ ತಿಳ್ಕೊಂಡಿದ್ದಾರೆ, ನಿಜವಾಗ್ಲೂ ಓದಿ ಓದಿ ಕೂಡ ಹೀಗೆ ಆಗಿದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ರಜತ್ ಅವರು ಕಾಮಿಡಿಯಾಗಿ ಹೇಳ್ತಾರೆ. ಇಲ್ಲಿ Chitra Kundapur ಅವರು ಗಿಫ್ಟ್ ಎಲ್ಲ ತಗೊಂಡ್ಮೇಲೆ ಇಲ್ಲಿ ಹೇಳ್ತಾರೆ, ಒಂದು ಒಳ್ಳೆ ಅಣ್ಣನಿಂದ ಒಂದು ಒಳ್ಳೆ ಉಡುಗೊರೆ ಕೂಡ ಸಿಕ್ಕಿದೆ ಅಂತಂದ್ಬಿಟ್ಟು Chitra Kundapur ಅವರು ಕೂಡ ಭಾವುಕರಾಗ್ತಾರೆ. ಇನ್ನಿಲ್ಲಿ ಮತ್ತೆ ರಜತ್ ಅವರು ಹೇಳ್ತಾರೆ, ನೀನು ಚಿಕ್ಕ ವಯಸ್ಸಿಂದನೂ ಕ್ಯೂಟಾ ಅಥವಾ ಇವಾಗ ಕ್ಯೂಟಾ ಅಂತಂದ್ಬಿಟ್ಟು ಇಲ್ಲಿ ಮತ್ತೆ ಕಾಮಿಡಿ ಕೂಡ ಮಾಡ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಎಷ್ಟೇ ಜಗಳ ಆಡಿದ್ರು ಕೂಡ ನಿಜವಾಗ್ಲೂ ಯಾವುದೇ ಒಂದು ಸಂದರ್ಭದಲ್ಲಿ ನಾವು ಯಾವ ರೀತಿ ಇರ್ತೀವೋ ಪ್ರತಿ ಬಾರಿ ಕೂಡ ಅದೇ ರೀತಿ ಇರೋಕ್ಕಾಗೋದೇ ಇಲ್ಲ. ಏನಕ್ಕೆ ಅಂತಂದರೆ ನೀವು ನೋಡ್ಬೋದು, ಹೋದ ವಾರ ಇವರಿಬ್ಬರು ಯಾವ ರೀತಿ ಜಗಳ ಆಡಿದ್ರು. ಇನ್ನು ಚೈತ್ರ ಅವರು ಮೈಕೆಲ್ಲ ಬಿಚ್ಚಿಬಿಟ್ಟು ಅಲ್ಲೋಗಿ ಕುತ್ಕೊಂಡಿದ್ರು ಆಟ ಆಡದೆ. ಆನಂತರ ಮತ್ತೆ ಆಟ ಕೂಡ ಮುಂದುವರಿತು. ಇನ್ನಿಲ್ಲಿ ಈ ವಾರ ವುಮೆನ್ಸ್ ಡೇ ಸ್ಪೆಷಲ್ಗೆ ಇಲ್ಲಿ ರಜತ್ ಅವರೇ ಇಲ್ಲಿ Chitra Kundapur ಅವ್ರಿಗೆ ಉಡುಗೊರೆ ಕೂಡ ಕೊಟ್ಟಿದ್ದಾರೆ. ಇದೆಲ್ಲ ಆದ್ಮೇಲೆ Chitra Kundapur ಅವ್ರ ಕಾಲಿಗೆ ಬಿದ್ದುಬಿಟ್ಟು ಇಲ್ಲಿ ರಜತ್ ಅವರು ಆಶೀರ್ವಾದ ಕೂಡ ಪಡ್ಕೊಂತಾರೆ. ಸೊ ವೀಕ್ಷಕರೇ, ಈಗ boys vs girls reality show ನಲ್ಲಿ ಈಗ ಹೆಣ್ಣು ಮಕ್ಕಳಿಗೆ ಬಾಯ್ಸ್ ಎಲ್ಲ ಬಂದ್ಬಿಟ್ಟು ಈಗ ಉಡುಗೊರೆ ಕೂಡ ಕೊಟ್ಟಿದ್ದಾರೆ. ಹುಡುಗಿರು ಕೂಡ ತುಂಬಾನೇ ಖುಷಿಯಾಗಿದ್ದಾರೆ. ಬಟ್ ಈ ಖುಷಿಯಾಗಿದ ತಕ್ಷಣ ಇಲ್ಲಿಗೆ ಪ್ರೋಗ್ರಾಮ್ ಎಂಡ್ ಆಗಲ್ಲ. ಏನಕ್ಕೆ ಅಂತಂದರೆ ಈ ವಾರ ಇಲ್ಲಿ ಕ್ಯಾಪ್ಟನ್ ಚಾಲೆಂಜ್ ರೌಂಡ್ ಕೂಡ ಸ್ಟಾರ್ಟ್ ಆಗಿದೆ. ನಿಜವಾಗ್ಲೂ ಕೂಡ ಒಂದು ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ, ಸಿಕ್ಕಾಪಟ್ಟೆ ಒಂದು ಎಮೋಷನ್ ಕೂಡ ಇರುತ್ತೆ. ಸೊ ವೀಕ್ಷಕರೇ, ಈಗ boys vs girls reality show ನಲ್ಲಿ ಈಗ ಬಾಯ್ಸ್ ಗೆಲ್ತಾರ ಈ ವೀಕು ಅಥವಾ ಗರ್ಲ್ಸ್ ಗೆಲ್ತಾರ ಅಂತ ಅಂದ್ಬಿಟ್ಟು ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು, ಮತ್ತು ನೀವು ಯಾವ ಒಂದು ಟೀಮಿಗೆ ಸಪೋರ್ಟ್ ಮಾಡ್ತೀರಾ, ಬಾಯ್ಸ್ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಅಥವಾ ಗರ್ಲ್ಸ್ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.